ಯಾಕೆ ಸೇರ್ಕೊಬೇಕು? ಕರೆಕ್ಟಾಗಿ ಮಾತಾಡು. ಅವ್ರು B T B T V ಅಕ್ಕ, ನಾವು ಅಭಿಮಾನಿಗಳಕ್ಕ, ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ. ಬಿ ಟಿ ವಿ ಅಕ್ಕ, ದರ್ಶನ್ ಫ್ಯಾನ್ಸ್ ಡ್ಯಾಶ್ ಬೇಡ. ಏನು ಹೇಳು? ದರ್ಶನ್ ಫ್ಯಾನ್ಸ್ ಡ್ಯಾಶ್ ಬೇಡ, ಸರಿನಾ? ಬಾಯಿ ಐತೆ ಅಂತ ಹೆಂಗೆ ಬೇಕಂಗೆ ಮಾತಾಡ್ಬಾರ್ದು. ನನಗೂ ಬಾಯಿ ಐತೆ. ನಾನು B T V anchor dash ಅನ್ಲಾ? ಇಲ್ಲ ಬಿ ಟಿ ವಿ ಆ್ಯಂಕರ್ದು ಡ್ಯಾಶ್ ಅನ್ಲಾ? ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ. ಬಾಯಿ ಐತೆ ಅಂತ ಹೆಂಗೆ ಬೇಕಂಗೆ ಮಾತಾಡಬೇಡ. ಒಬ್ಬರು ತಪ್ಪು ಮಾಡಿದ್ದಾರೆ ಅಂತ ನಾವು ಫಸ್ಟಿಗೆ ಇಷ್ಟಪಟ್ಟಿರ್ತೀವಿ, ಆಮೇಲೆ ತಪ್ಪಾಗಿರುತ್ತೆ. ಹಂಗಂತ ನಾವು ನಾವೇನು ಮಾಡೋಕ್ಕಾಗುತ್ತೆ? ಈಗಲೂ ನಮ್ಮ ನಂಬಿಕೆ ನಮ್ಮ ಬಾಸು ತಪ್ಪು ಮಾಡಿಲ್ಲ ಅಂತ. ಓಕೆ, ಮಾಡಿದ್ದಾರೆ. ಅವರು ಮಾಡೋದಕ್ಕೂ ನಾವು ದರ್ಶನ್ ಫ್ಯಾನ್ಸ್ ಡ್ಯಾಶ್ ಆಗೋದಕ್ಕೂ ಕಾರಣ ಏನು? ಹ್ಞೂ ದರ್ಶನ್ ಫ್ಯಾನ್ಸ್ ಡ್ಯಾಶ್ ಅಂದರೆ ದರ್ಶನ್ ಸರ್ಗಾಗಲ್ಲದು, ಕೋಟ್ಯಾಂತರ ಫ್ಯಾನ್ಸ್ಗಿರೋದ್ರಲ್ಲ ಪ್ರತಿಯೊಬ್ಬನಿಗೂ ಬರುತ್ತೆ ದರ್ಶನ್ ಫ್ಯಾನ್ ಡ್ಯಾಶ್. ಈಗ ದರ್ಶನಿಂದ ಟಿ ಆರ್ ಪಿ ಫುಲ್ಲು ನಿಮಗೆ ಆಯ್ತಾ, ಹೊಟ್ಟೆ ತುಂಬ ಊಟ, ನಿಮಗೆ ಪಿ ಎಫ್ ಟಿ ಎಫು, ಐನೂರು ರೂಪಾಯಿ ಎಕ್ಸ್ಟ್ರಾ ಸಂಬಳ, ಇದೇ ತಾನೇ ಬರೋದು, ಇನ್ನೇನು ಬರೋಲ್ಲ. ಪೊಲೀಸರು ನಿಮ್ಗೆ ಏನು ಹೇಳ್ತಿಲ್ಲ, ಸು ಅವ್ರ ಬಗ್ಗೆ ಅದೇನಾಗಿತ್ತೆ ಏನಂತ ಸುದ್ದಿನೇ ಹೇಳ್ತಾ ಇಲ್ಲ. ಬೆಲ್ಟ್ ತಗೊಂಡು ಹೊಡೆದಂತೆ ರಾತ್ರಿ ಎಲ್ಲ ಹೋಗಿ ಮಲ್ಕೊಂಡು ಹಿಂಗೆ ವಿಡಿಯೋ ಕ್ಯಾಮ್ರಾ ಮಾಡಿರೋಂಗೆ ಹೇಳ್ತಾರೆ. ಬೆಲ್ಟ್ ತಗೊಂಡು ಹೊಡೆದಂತೆ ದರ್ಶನು, ಪವಿತ್ರ ಗೌಡನ ಹಿಡ್ಕೊಂಡಿದ್ನಂತೆ. ಕರೆಕ್ಟಾಗಿ ಮಾತಾಡೆ ಫಸ್ಟ್. ಏಯ್ ಅಜಿತ್, ನಿನಗೂ ಹೇಳ್ತಿರೋದು, Ajit sir, no Ajit, Ajit sir ನಿಮಗೂ ಹೇಳ್ತಿರೋದು, ದರ್ಶನ್ ಸರ್ ತಪ್ಪು ಮಾಡಿದರೆ ಸಾಬೀತಾಗುತ್ತೆ, ಯಾರೇ ಆಗಲಿ ಶಿಕ್ಷೆ ಆಗುತ್ತೆ. ಶಿಕ್ಷೆ ಆಗಿರೋ ತಪ್ಪು ಮಾಡಿರೋ ಅನುಭವಿಸ್ಕೊಂತಾರೆ. ಅದಕ್ಕೆ ನಾವು ಅಭಿಮಾನಿಗಳೇನು ಮಾಡೋಕ್ಕಾಗಲ್ಲ. ಇಷ್ಟಪಟ್ಟಿದ್ದೀವಿ, ತಪ್ಪು ಮಾಡಿದ್ರೆ ಅಂದರೆ ಶಿಕ್ಷೆ ಪಡ್ತಾರೆ. ಅದು ಅವೆಲ್ಲ ಮುಂದಿನ ಪ್ರೊಸೀಜರ್ ನಡೆಯುತ್ತೆ. ದರ್ಶನ್ ಅಭಿಮಾನಿಗಳೇ, ನಾನು ದರ್ಶನ್ ಅಭಿಮಾನಿ ಅಂತ ಕೇಳಿದರೆ ಅವ್ರನ್ನ ನೀವು ಇಮರ್ಜೆನ್ಸಿಗೆ ಸೇರ್ಕೊಳ್ಳಿ, ಬೆಂಗ್ಳೂರಿಗೆ ಸೇರ್ಕೊಳ್ಳಿ, ಅಮೇರಿಕಾಗೆ ಸೇರ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಅವೆಲ್ಲ ಬಿಟ್ಟಾಕು. ಪೆನ್ ತಗೊಂಬ, ಹಳೆ ತಗೊಂಬ, ನೀನು ಏನಾದರೂ ತಗೊಂಬ, ನಾನು ದರ್ಶನ್ ಅಭಿಮಾನಿ ಅಂತ ಸೈನ್ ಮಾಡ್ಕೊಂಡು ಕೊಡ್ತೀನಿ. ಅದು ಯಾವ ಹಾಸ್ಪಿಟ್ಲಿಗೆ ಸೇರ್ಸ್ಕೊಂತಾರೆ ನಾನು ನೋಡ್ತೀನಿ. ಲಾಸ್ಟ್ ಒಂದೇ ಒಂದು ಮಾತು ಹೇಳ್ತೀನಿ ನಿನಗೆ, ಬೇಜಾರಾದರೂ ಪರವಾಗಿಲ್ಲ. ತಲೆಗೆ ಕೂದಲಿಲ್ಲ, ಕಾಂತಾರ ಮೂವಿಲಿ ಹೇಳ್ದಂಗೆ ಕಾಡಿನಲ್ಲಿ ಒಂದು ಸೊಪ್ಪು ಇದೆ, ತಲೆಗೆ ಹಚ್ಕೊ ಆಯಿತಾ. ಇಷ್ಟೆಲ್ಲ ಹೇಳಿದ್ದಕ್ಕೆ Ajit sir, B T V madam, ಸಾರಿ ಶಾರ್ಟ್ ಅಂದರೂ ಸಾರಿ ಅಂತ ಹೇಳಲ್ಲ. ನಿನ್ನ ಡೈಲಾಗ್ ನಿನಗೆ, ನೀನು ಹಿಂಗೆಲ್ಲ ಹೇಳಿದ್ದು ನೀನೆ. ಹಿಂಗೆಲ್ಲ ಮಾತಾಡಿದ್ದಕ್ಕೆ ದರ್ಶನ್ ಅಭಿಮಾನಿಗಳು ಬೇಜಾರಾಗಿದ್ದಾರೆ. ಅದಕ್ಕೆ ಬೇಜಾರಾದರೆ ಆದರೆ ಆಗಲಿ ಬಿಡು ಅಂದ್ರಲ್ಲ, ಹಾಗೆ ನೀನು ಬೇಜಾರಾದರೆ ಆಗಲಿ. ಲಾಸ್ಟ್ ದರ್ಶನ್ ಅಭಿಮಾನಿಗಳಿಗೆ ಒಂದು ಮಾತು, ನಮ್ಮ ಬಾಸು ತಪ್ಪು ಮಾಡಿದರೆ ಬಾಸ್ ಆದ್ರೆ ಇನ್ನೊಬ್ಬರಾದ್ರೆ ಶಿಕ್ಷೆ ಅನುಭವಿಸ್ತಾರೆ. ಇಂಥ ನನ್ನ ಮಕ್ಕಳು ಮಾತ್ರ ಡಿ ಬಾಸ್ ಫ್ಯಾನ್ಸ್ ಹಂಗೆ ಹಿಂಗೆ ಅಂತ ಫ್ಯಾನ್ಸ್ ಬಗ್ಗೆ ಮಾತಾಡಿದ್ರೆ ಯಾವನು ಸುಮ್ಮನೆ ಇರಬೇಡಿ. ತಪ್ಪು ಮಾಡಿದರೆ ಅನುಭವಿಸ್ತಾರೆ. ನೀನಾಗಲಿ ನಾನಾಗಲಿ ಪ್ರೀತಿಸಿದ್ದೀವಿ ದರ್ಶನ್ ಬಾಸ್ನ, ನೆಕ್ಸ್ಟ್ ಸೆಕೆಂಡ್ರಿ ಬಾಸ್ ಆಗಲಿ ಯಾರಾಗಲಿ ನಮ್ಮ ಭಾರತೀಯ ಕಾನೂನಿನ ಪ್ರಕಾರ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಅದನ್ನು ಬಿಟ್ಟು ಯಾವ್ಯಾವನ ಲುಚ್ಚ ನನ್ನ ಮಕ್ಳು ತೆಗೆಲ್ಲ ನಮ್ಮ ಬಗ್ಗೆ ಕೆಟ್ಟದಾಗಿ ಬೈಸ್ಕೊಂಬೇಡ್ರಿ, ಸರಿನಾ? ನಮಗೂ ಫ್ಯಾಮಿಲಿ ಐತೆ, ಎಲ್ಲ ಐತೆ. ದರ್ಶನ್ ಅಭಿಮಾನಿಗಳು ಡ್ಯಾಶ್ ಹಂಗೆ ಹಿಂಗೆ ಎಲ್ಲ ಬೇಡ ಸರ್, ಚೆನ್ನಾಗಿರಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ ಅವರು. ನಮ್ಮ ಸುತ್ತಮುತ್ತ ಇರೋ ಹೆಣ್ಮಕ್ಳಿಗೆ ಪಾಪ ನಮ್ಮ ಅಮ್ಮನ ನಮ್ಮ ತಂಗಿನ ಯಾರನ್ನ ಇದ್ದಂಗೆ ಅವರಿಗೂ ಏನಾರು ಒಂದು ಪರಿಹಾರ ಸಿಗಲಿ, ಒಳ್ಳೆಯದಾಗಲಿ, ಸರಿನಾ? ನೀವು ಬಿ ಟಿ ಅವರು ಆಮೇಲೆ ಸುವರ್ಣ ನ್ಯೂಸು ಯಾವ್ಯಾವ ಚಾನಲ್ ಎಲ್ಲ ಚಾನಲ್ ಅವ್ರು ಇವ್ರು ಅಂತಲ್ಲ, ನೀಟಾಗಿ ನಮ್ಮ ಬಗ್ಗೆ ನೀಟಾಗಿ ಮಾತಾಡಿ. ಯಾರ ಬಗ್ಗೆ? ನಮ್ಮ ಬಗ್ಗೆ. ಡ್ಯಾಶ್ ಅಂತ ಹಾಕ್ತಿಯಲ್ಲ, ಅದು ಕೇಳ್ತಿದ್ದೀನಿ. ಟಾಟಾ, ಬಾಯ್ ಬಾಯ್.